ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಜಡೆ ಹೋಬಳಿ ಶಂಕರಿಕೊಪ್ಪ ಗ್ರಾಮದ ರೈತರು ತಮ್ಮ ಪೂರ್ವಜರ ಕಾಲದಿಂದಲೂ ಸಾಗುವಳಿ ಮಾಡುತ್ತಾ ಬಂದಿದ್ದ ಗೇಣಿ ಭೂಮಿಯನ್ನು ಅಧಿಕಾರಿಗಳು ನಕಲಿ ಸಹಿ ಮಾಡಿ ಸರ್ಕಾರಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿರುವ ಬಗ್ಗೆ ಮರು ಪರಿಶೀಲಿಸುವಂತೆ ದಲಿತ ಸಂಘರ್ಷ ಸಮಿತಿ ಸೊರಬ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಿಎಸ್ಎಸ್ ತಾಲೂಕು ಸಂಚಾಲಕ ಮಹೇಶ್ ಶಕುನವಳ್ಳಿ, ಶಂಕರಿಕೊಪ್ಪ ಗ್ರಾಮದ ಸರ್ವೆ ನಂಬರ್ ಮೂರು, ನಾಲ್ಕು, ಆರು, ಇಪ್ಪತ್ನಾಲ್ಕು, ಮೂವತ್ತು, ನಲವತ್ತೇಳು ಮತ್ತು ತಲಗಡ್ಡೆ ಗ್ರಾಮದ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ಶಾನುಭೋಗಿ ಉಂಬಳಿ ಜಮೀನುಗಳನ್ನು ಯಾವುದೇ ಅರ್ಜಿ ಇಲ್ಲದೆ, ಕಡತ ಇಲ್ಲದೆ ನಕಲಿ ದಾಖಲೆ ಸೃಷ್ಟಿಸಿ ಕಲಂ ಐದು ಬ್ರಾಕೆಟ್ ಒನ್ ರ ಅಡಿಯ ಪುನರ್ ಮಂಜೂರು ಆದೇಶ ಮಾಡಿರುವುದು ರೀಗ್ರ್ಯಾಂಟ್ ಅನುಮಾನಾಸ್ಪದವಾಗಿದ್ದ ವಾಗಿದ್ದು ಅಂದಿನ ತಹಶೀಲ್ದಾರ್ ಸಹಿಯನ್ನು ನಕಲು ಮಾಡಿರುವ ಬಗ್ಗೆ ಅನುಮಾನ ಮೂಡುತ್ತಿದೆ. ಸದರಿ ಸಹಿ ಹೊಂದಾಣಿಕೆ ಆಗುತ್ತಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ತಹಶೀಲ್ದಾರ್ ಎಂ ಎಂ ಭಗವಾನ್ ಅವರ ಸಹಿ ತಿದ್ದುಪಡಿ ಮಾಡಲಾಗಿದೆ. ಆದೇಶವನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿ ದಾಖಲೆಯ ನೈಜತೆಯನ್ನು ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಿಭಾಗೀಯ ಸಂಚಾಲಕ ಗುರುರಾಜ್, ಜಿಲ್ಲಾ ಸಂಚಾಲಕ ಬಂಗಾರಪ್ಪ ನಿಟ್ಟಕ್ಕಿ, ಹರೀಶ್ ಚಿಟ್ಟೂರು, ರೇವಪ್ಪ ಹಿರೇಚೌಟಿ, ಶಂಕರಿಕೊಪ್ಪ ಗ್ರಾಮಸ್ಥರಾದ ಪರಮೇಶ್ವರ್, ಚನ್ನಪಟ್ಟಣ, ಪ್ರಭು ಹಿರೇಚೌಟಿ, ಪ್ರಕಾಶ್ ಹಬ್ಬೀರ, ಮೈಲಾರಪ್ಪ, ಮಾಲತೇಶ, ಶ್ರೀಕಾಂತ್, ರಾಜಶೇಖರಪ್ಪ, ಚಂದ್ರಪ್ಪ, ಪ್ರವೀಣ ಬಿ ಮಾಲತೇಶ್ ಉಪಸ್ಥಿತರಿದ್ದರು. News bureau Sandeep U L Soraba.
ಇದು ಕಚೇರಿ ಪ್ರತಿ ಅಲ್ಲ. ಕಚೇರಿ ಪ್ರತಿ ಕಚೇರಿ ಇರಬೇಕೇ ವಿನಃ ಅರ್ಜಿದಾರ ಹತ್ರ ಹೋಗಿಲ್ಲ. ಆದ್ರೆ ಇಲ್ಲಿ ಅರ್ಜಿದಾರರ ಪ್ರತಿಯನ್ನ ಇವರು ಹೋಗಿ ಅಲ್ಲಿ ಸೇರಿಸಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾಗಿರ್ತಕ್ಕಂಥ ಅನುಮಾನ ಇದು ಕೂಡ ಇದೆ. ಹಾಗಾಗಿ ಈ ಎಲ್ಲಾ ದಾಖಲೆಗಳನ್ನ ನೋಡಿದ್ರೆ ನಾವು ಮತ್ತೆ ಏನು ಎಂ ಎಂ ಭಗವಾನ್ ಸರ್ ಅವರ ಅವಧಿನಲ್ಲಿ ಮಾಡಿರ್ತಕ್ಕಂಥ ಸಿಗ್ನೇಚರ್ ಅನ್ನ ನಾವು ಆರು ಕಾಪಿ ತೆಗೆಸಿದೀವಿ. ಅವರ ಸಿ ಟಿ ಸಿ ಪ್ರತಿಯನ್ನ ತೆಗೆಸಿದ್ದೇವೆ. ಅದರಲ್ಲೂ ಕೂಡ ಆ ಸೈನಿಗೂ ಈ ಸೈನಿಗೂ ಕೂಡ ತುಂಬಾ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ತಾವು ಇದನ್ನ ಪರಿಶೀಲನೆ ಮಾಡಬಹುದು. ಇದಾದ ನಂತರದಲ್ಲಿ ಮತ್ತೆ ಅವರು ಏನು ಉಪ ಖಜಾನೆಗೆ ಕೊಟ್ಟಿರ್ತಕ್ಕಂಥ ಒಂದು ಪ್ರತಿಯನ್ನು ತಗೊಂಡಿವಿ ಅವರು ಸೈನ್ ಮಾಡಿದ್ದಕ್ಕೆ ಎರಡ್ ಸಾವಿರದ ನಾಲ್ಕರಲ್ಲಿ, ಅದರಲ್ಲೂ ಕೂಡ ಸೈನ್ ಡಿಫರೆನ್ಸ್ ಇದೆ. ಇದಾದ ನಂತರದಲ್ಲಿ ಒಂದಿಷ್ಟು ಸೈನ್ಗಳ ವೈ ಇರ್ತಕ್ಕಂಥ ಪ್ರತಿಯನ್ನು ಕೂಡ ಇಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸೈನ್ಗಳಿವೆ. ಈ ಸೈನಿಗೂ ಮತ್ತೆ ಈ ಅನುಮಾನಾಸ್ಪದ ಇರ್ತಕ್ಕಂಥ ರೀಗ್ರಾಂಟ್ ಸೈನಿಗೂ ಕೂಡ ತುಂಬಾ ಡಿಫ್ರೆನ್ಸ್ ಇದೆ. ಮತ್ತೆ ನಾವು ಅಂದಿನ ಅವಧಿಯಲ್ಲಿ ಇರ್ತಕ್ಕಂಥ ಅಧಿಕಾರಿನ ಕೇಳಿದ್ವಿ, ಸರ್ ಇದು ಸೈನ್ ಇದೆ. ಎಲ್ಲರೂ ಹೇಳಿದ್ದು ನಮಗೆ ಒಂದೇ ಉತ್ತರ, ಈ ಸೈನಿಗೆ ಈ ಸೈನಿಗೆ ಟ್ಯಾಲಿ ಆಗ್ತಾ ಇಲ್ಲ, ಅಂದಿರ್ತಕ್ಕಂಥ ತಹಶೀಲ್ದಾರ್ ಭಗವಾನ್ ಸರ್ ಸಿಗ್ನೇಚರ್ ಇದು ಬಹಳ ಡಿಫ್ರೆನ್ಸ್ ಕಾಣ್ತಾ ಐತಿ ಅಂತ ಹೇಳ್ತಾ ಇದ್ದಾರೆ ಅನುಭವಿ ಹಳೆಯ ಅಧಿಕಾರಿಗಳನ್ನ ನಾವು ಕೇಳಿ ನೋಡಿದ್ರೆ. ಹಾಗಾಗಿ ಇವತ್ತು ಈ ದಿನ ನಾವು ಏನು ಸುಳ್ಳು ದಾಖಲೆಗಳನ್ನ ಏನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ನಮ್ಗೆ ಅನುಮಾನ ಇದೆ. ಏನು ಈ ರಿಗ್ರಾಂಟ್ ಕಾಪಿಯನ್ನ ಹಾಜರುಪಡಿಸಿದ್ದಾರೆ, ಈ ರಿಗ್ರಾಂಟ್ ಕಾಪಿಯನ್ನ ಮಾನ್ಯ ತಹಶೀಲ್ದಾರ್ ದಂಡಾಧಿಕಾರಿಗಳು ಸೊರಬರವರು ಎಫ್ ಎಸ್ ಎಲ್ ಬರೀಬೇಕು, ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಬರೀಬೇಕು. ಈ ಸೈನ್ ಅನ್ನ ಯಾರು ಡೂಪ್ಲಿಕೇಟ್ ಮಾಡಿದಾರೆ ಅನ್ನೋದನ್ನ ಕಂಡುಹಿಡಿಯಬೇಕು. ಸಂಬಂಧಪಟ್ಟ ಹಾಗೆ ಅವರ ಇಲಾಖೆಯಲ್ಲಿನೇ ಇದು ಈಗ ಸೇರ್ಪಡೆ ಮಾಡಿದ್ರೆ ಆ ಸಿಬ್ಬಂದಿ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತೆ ಇನ್ನು ಯಾರು ರೆಡಿ ಮಾಡಿ ಕೊಟ್ಟಿದಾರಲ್ಲ ಇವರಿಗೆ ಕ್ರಿಮಿನಲ್ ಕೇಸನ್ನ ಮಾಡಬೇಕು. ಇಲ್ಲದೆ ಹೋದ್ರೆ ಈ ತಾಲೂಕಿನಲ್ಲಿ ಈ ರೀತಿ ಆದ್ರೆ ಬಡವರು ಬಗ್ಗರು ಬದುಕೋದು ಬಹಳ ಕಷ್ಟ ಆಗ್ತಾ ಇದೆ. ಒಂದಿಷ್ಟು ಅನುಮಾನಗಳಿವೆ. ಒಂದಿಷ್ಟು ಏನಪ್ಪಾ ಅಂತಂದ್ರೆ ಡೂಪ್ಲಿಕೇಟ್ ಮಾಡ್ಲಿಕ್ಕೆ ಅಂತಾನೆ ಇವರು ರೆಡಿ ಮಾಡ್ಕೊಂತ ಇರೋದು, ಡೂಪ್ಲಿಕೇಟ್ ಮಾಡೋದು ಯಾರ್ದೋ ಮನೆ ಮುರಿಯೋ ಕೆಲಸ ಇವ್ರದ್ದು. ಹೀಗೆ ಸುಮ್ಮನೆ ಬಿಟ್ಟು ಬಿಟ್ರೆ ನಾವು ಈ ತಾಲೂಕಲ್ಲಿ ಕೇಳದೆ ಹೋದ್ರೆ ಮುಂದೊಂದಿನ ಈ ಡಿ ಸಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಸಹಿನೂ ಕೂಡ ಡೂಪ್ಲಿಕೇಟ್ ಮಾಡ್ಕೊಂಡು ಮತ್ತೊಬ್ಬರ ಮನೆ ಮುರಿಯುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವರು ಇದನ್ನ ಗಂಭೀರ ಪ್ರಕರಣ ಅಂತೇಳಿ ಪರಿಗಣಿಸಬೇಕು. ಏನ್ ಈ ಈ ಅನುಮಾನಾಸ್ಪದ ರಿಗ್ರಾಂಟ್ ಕಾಪಿಯನ್ನ ಎಫ್ ಎಸ್ ಎಲ್ ಗೆ ಕಳಿಸಿ ಇದರ ವರದಿಯನ್ನ ತರಿಸ್ಬೇಕಂತೇಳಿ ತಮ್ಮ ಮೂಲಕ ಆಗ್ರಹನ ಮಾಡ್ತಾ ಇದ್ದೀವಿ. ಈ ಸಂಬಂಧಪಟ್ಟಂಗೆ ಮಾನ್ಯ ತಹಸೀಲ್ದಾರಿಗೆ ಆಗಲೇ ಮನವಿಯನ್ನು ಕೂಡ ಕೊಟ್ಟು ಬಂದಿದ್ದೇವೆ. ನಿಮ್ಮ ಮುಖಾಂತರ ಈ ರಾಜ್ಯದಲ್ಲಿ ಬಹಳ ಪ್ರಾಮುಖ್ಯತೆ ಕೊಟ್ಟು ಇದನ್ನ ಪ್ರಚಾರ ಪಡಿಸಬೇಕು. ಇಲ್ಲ ಅಂದ್ರೆ ಈ ರೀತಿಯ ಪ್ರಕರಣಗಳು ಈ ತಾಲೂಕಿನಲ್ಲಿ ಮತ್ತೆ ಉದ್ಭವಿಸಬಾರದು ಅಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ರೈತರಿಗೆ ಸಂಬಂಧಪಟ್ಟಂಗೆ ಏನು ಒಬ್ಬ ಮೂಲ ಬ್ರಾಹ್ಮಣ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಶಾನುಭೋಗಿ ಉಂಬಳಿ ಜಮೀನಿತ್ತು, ಅದು ಕರ್ನಾಟಕ ಸರ್ಕಾರ ಅಂತೇಳಿ ಅಂದಿನ ಎ ಸಿ ಆಗಿರ್ತಕ್ಕಂಥ ಯತೀಶ್ ಕುಮಾರ್ ಸರ್ ಆದೇಶ ಮಾಡಿದ್ರು. ಈ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬರವೃದ್ಧರ ಕುಟುಂಬ ಅಂತ ಹೇಳ್ತಾರೆ ನಾಡ್ಗೇರ್ ಕುಟುಂಬ ಮಾನ್ಯ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಪ್ರಶ್ನಿಸಿ ಅಪೀಲನ್ನು ಹೋಗಿದ್ರು. ಆ ಹೋದಂಥ ಸಂದರ್ಭದಲ್ಲಿ ಪೂರ್ವದಲ್ಲಿ ಏನು ಆ ಕುಟುಂಬ ಹಿರಿಯ ಸಿವಿಲ್ ನ್ಯಾಯಾಲಯ ಮತ್ತು ಕಿರಿಯ ಸಿವಿಲ್ ನ್ಯಾಯಾಲಯಕ್ಕೆ ರೈತರು ಅಪೀಲನ್ನು ಹಾಕ್ತಾರೆ. ಆ ಸಂದರ್ಭದಲ್ಲಿ ಕೆ ಜಿ ಕೃಷ್ಣಮೂರ್ತಿ ನಾಡ್ಗೇರ್ ಇವರು ಸಂಬಂಧಪಟ್ಟಂತ ಜಿ ಪಿ ಎ ಹೋಲ್ಡರ್ ಆಗಿರ್ತಕ್ಕಂಥ ರಮೇಶ್ ನಾಡ್ಗೇರು ಅಪೀಲನ್ನು ಹಾಕ್ತಾರೆ. ಆ ಸಂದರ್ಭದಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೇ ರೀಗ್ರಾಂಟ್ ಕಾಪಿಯನ್ನು ಹಾಜರುಪಡಿಸಿಲ್ಲ ಮತ್ತು ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ತದನಂತರದಲ್ಲಿ ಏನ್ ಮಾನ್ಯ ತಹಸೀಲ್ದಾರ್ ಹುಸೇನ್ ಸರ್ಕಾವಸರ ಅವಧಿಯಲ್ಲಿ ಏನು ಎ ಸಿ ಅವರಿಗೆ ರೆಕಮೆಂಡ್ ಮಾಡ್ತಾರೆ, ಅಂದಿನ ಅವಧಿನಲ್ಲಿ ಗ್ರಾಮ ಆಡಳಿತಾಧಿಕಾರಿ ಮತ್ತು ರಾಜಸ್ವ ನಿರೀಕ್ಷಕರು ಇಬ್ರು ಸ್ಪಷ್ಟವಾಗಿ ವರದಿಯನ್ನು ಮಾಡ್ತಾರೆ. ಇದು ಜಮೀನಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀಗ್ರಾಂಟ್ ಆಗಿರುವುದಿಲ್ಲ ಅಂತ ಶರಾ ಬರೀತಾರೆ. ಬರೆಯುವ ಸಂದರ್ಭದಲ್ಲಿ ಸಂಬಂಧಪಟ್ಟಂತ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ, ಆವಾಗೂ ಕೂಡ ಇರುವುದಿಲ್ಲ. ಅದಾದ ನಂತರದಲ್ಲಿ ನಾವು ವೈಯಕ್ತಿಕವಾಗಿ ಅರ್ಜಿಯನ್ನ ಸಲ್ಲಿಸಿ ಏನು ಈ ಶಂಕರಿಕೊಪ್ಪ ಗ್ರಾಮದ ಸರ್ವೆ ನಂಬರ್ ಮೂರು, ನಾಲ್ಕು, ಆರು ಮತ್ತೆ ಇಪ್ಪತ್ನಾಲ್ಕು, ಮೂವತ್ತು, ನಲವತ್ತೇಳು ತಲಗಡೆ ಸರ್ವೆ ನಂಬರ್ ನೂರ ಹದಿನೆಂಟಕ್ಕೆ ಸಂಬಂಧಪಟ್ಟಂಗೆ ರೀಗ್ರಾಂಟ್ ಕಾಪಿಯನ್ನು ಹಾಜರುಪಡಿಸಿ ಅಂತೇಳಿ ನಾವು ಅರ್ಜಿ ಕೊಟ್ಟಾಗ ಅರ್ಜಿಗೆ ಸಂಬಂಧಪಟ್ಟಂತೆ ತಾಲೂಕು ಆಫೀಸ್ ಸೊರಬರವರು ನಮ್ಗೆ ಹಿಂಬರ ನೀಡ್ತಾರೆ, ಯಾವುದೇ ರೀಗ್ರಾಂಟ್ ಆಗಿರೋದಿಲ್ಲ ಮತ್ತೆ ಅರ್ಜಿ ಸಂಬಂಧ ಸಲ್ಲಿಸಿದ್ದು ಕೂಡ ಯಾವುದೇ ದಾಖಲಾತಿ ಇಲ್ಲ ಅಂತೇಳಿ ಹಿಂಬರ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಐದನೇ ತಿಂಗಳಲ್ಲಿ ನಮಗೆ ಹಿಂಬರವನ್ನ ತಲಗಡ್ಡಿ ಸರ್ವೆ ನಂಬರ್ ಕೊಡ್ತಾರೆ. ಶಂಕರಿಕೊಪ್ಪಕ್ಕೆ ಸಂಬಂಧಪಟ್ಟಂಗೆ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಿಂಬರವನ್ನ ಕೊಡ್ತಾರೆ. ಇದಾದ ನಂತರದಲ್ಲಿ ಏನ್ G G P A holder Ramesh Nadiger ಇದ್ದಾರೆ, ಇವರು ಎ ಸಿಯ ಆದೇಶವನ್ನ ಪ್ರಶ್ನಿಸಿ ಜಿಲ್ಲಾಧಿಕಾರಿ ನ್ಯಾಯಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದು ಅನುಮಾನಾಸ್ಪದವಾಗಿರ್ತಕ್ಕಂಥ ರೀಗ್ರಾಂಟ್ ಕಾಪಿಯನ್ನ ಹಾಜರುಪಡಿಸ್ತಾರೆ. ಇಲ್ಲಿ ಈ ರೀಗ್ರಾಂಟ್ ಕಾಪಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಡೂಪ್ಲಿಕೇಟ್ ಹೇಗೆ ಅಂತಂದ್ರೆ ಕೆ ವಿ ಒ ಆರ್ ಅಂತ ಇದೆ, ಇಲ್ಲಿ K V O A R ಅಂತ ಬರ್ಬೇಕು. ಯಾವುದೇ ರೀಗ್ರಾಂಟ್ ಕಾಪಿ ತೆಗೆದು ನೋಡ್ರು ಕೂಡ ಇಲ್ಲಿ ಇನ್ಸಿಲ್ ತಪ್ಪಾಗಿದೆ. ಇದಾದ ನಂತರದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಈತ ಅರ್ಜಿ ಕೊಟ್ಟ ಅಂತ ಹೇಳ್ತಾರೆ. ಈ ಎರಡ್ ಸಾವಿರದ ನಾಲ್ಕರ ಅರ್ಜಿಯ ಟಪಾಲು ವಹಿಯನ್ನ ನಾವು ಸ್ವತಃ ತೆಗೆಸಿ ನೋಡಿದ್ದೇವೆ. ಏನ್ ಇವರು ಹದಿನೆಂಟು ಎರಡು ಎರಡ್ ಸಾವಿರದ ನಾಲ್ಕರಲ್ಲಿ ಅರ್ಜಿ ದಿನಾಂಕ ತೋರಿಸ್ತಾರೆ, ಇಲ್ಲಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮೂರಿಂದ ನಾಲ್ಕು ದಿನಗಳ ಕಾಲ ಟಪಾಲು ವಹಿಯಲ್ಲಿ ಅರ್ಜಿ ಸಲ್ಲಿಸಿದ್ದನ್ನು ತೆಗೆದು ನೋಡಿದ್ರೆ ಯಾವುದೇ ಅರ್ಜಿ ಸ್ವೀಕಾರ ಆಗಿಲ್ಲ, ಅದು ಹಿಂಬರ ಕೊಟ್ಟಿದ್ದಾರೆ ನಮಗೆ. ಮತ್ತೆ ಇವರ ಮೂಲ ಅರ್ಜಿ ಎಪ್ಪತ್ತ್ ಮೂರಲ್ಲಿ ತೋರಿಸ್ತಾರೆ. ಈ ಸಂಬಂಧಪಟ್ಟಾಗ ಎಪ್ಪತ್ತ್ ಮೂರಲ್ಲಿ ಅವ್ರ ತಂದೆ ಅರ್ಜಿ ಕೊಟ್ಟಿದ್ರು, ನಾವೇ ನಾಲ್ಕರಲ್ಲಿ ಕೊಟ್ಟಿವಿ ಅಂತೇಳಿ ಹೇಳ್ತಾರೆ. ಆದ್ರೆ ಇವರು ಹಾಜರುಪಡಿಸತಕ್ಕಂತ ಈ ಅನುಮಾನಾಸ್ಪದ ರೀಗ್ರಾಂಟ್ ಕಾಪಿಯಲ್ಲಿ ನೋಡಿದ್ರೆ ಇವರ ಉಲ್ಲೇಖ ಮಾತ್ರ ಇದೆಯೇ ವಿನಃ ಯಾವುದೇ ಮೇಲಾಧಿಕಾರಿಗಳ ಆದೇಶ ಇಲ್ಲ. ಯಾವುದೇ ಒಂದು ರೀಗ್ರಾಂಟ್ ಕಾಪಿಯನ್ನ ಇವ್ರು ಕೊಡಬೇಕಾದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಇವರು ಇರ್ತಕ್ಕಂಥ ಕಾನೂನಲ್ಲಿ ಯಾವ ರೀತಿ ಇತ್ತಂದ್ರೆ, ರೈತರು ಅರ್ಜಿ ಸಲ್ಲಿಸಿದ್ರೆ, ಏನ ಬರವರ್ಧ ಕುಟುಂಬದ ಅರ್ಜಿ ಸಲ್ಲಿಸಿದ್ರೆ ಇದನ್ನ ಉಪವಿಭಾಗೀಯ ಅಧಿಕಾರಿಗಳಿಗೆ ಬರೀಬೇಕಿತ್ತು, ಅವರು ಡಿ ಸಿಗೆ ಬರೀಬೇಕಿತ್ತು. ಡಿ ಸಿ ಅವರು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಪುಟಪ್ ಮಾಡಿ ಸರಿ ಇದೆ ಅಂತ ಹೇಳಿದ ಮೇಲೆ ಮಾನ್ಯ ತಹಸೀಲ್ದಾರ್ ಅವರು ಆದೇಶ ಕೊಡಬೇಕಾಗಿತ್ತು. ಈ ಆದೇಶದಲ್ಲಿ ಯಾವುದೇ ಉಲ್ಲೇಖ ಇಲ್ಲ, ಇದರಿಂದ ಕೂಡ ನಮ್ಗೆ ಅನುಮಾನ ಇದೆ. ಇದಾದ ನಂತರದಲ್ಲಿ ನಾವು ಇವರ ಕೊನೆಯ ಪುಟವನ್ನ ತೆಗೆದು ನೋಡಿದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿರ್ತಕ್ಕಂಥ ಅಂದಿನ ತಹಸೀಲ್ದಾರ್ ಎಂ ಎಂ ಭಗವಾನ್ ಅಂತೇಳಿ, ಅವತ್ತು ಈಗ ಆ ತಹಸೀಲ್ದಾರ್ ಇಲ್ಲ, ಸತ್ತಿದ್ದಾರೆ. ಇವರು ಅದನ್ನ ದುರುಪಯೋಗ ಪಡಿಸ್ಕೊಂಡು ಒಂಬತ್ತು ಮೂರು ಎರಡ್ ಸಾವಿರದ ನಾಲ್ಕಕ್ಕೆ ಡೇಟಿಗೆ ಸಂಬಂಧಪಟ್ಟ ಹಾಗೆ ಒಂದು ರೀಗ್ರಾಂಟ್ ಕಾಪಿಯನ್ನ ರಚಿಸಿದ್ದಾರೆ. ಆದ್ರೆ ನಮ್ಗೆ ಹಿಂಬರ ಕೊಡ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಬ್ರವರಿಯಲ್ಲಿ ಅದೇ ದಾಖಲಾತಿ ಕೊಠಡಿಯಲ್ಲಿ ಇವರಿಗೆ ಒಂದು ಓ ಸಿ ಕಾಪಿ ಕೊಡ್ತಾರೆ. ಆದ್ರೆ ಸರ್ಟಿಫಿಕೇಟ್ ಕಾಪಿಯಲ್ಲಿ ಏನಿದೆ ಅಂದ್ರೆ, ಯಾವುದೇ ಇಲಾಖೆಯಲ್ಲಿ ನಾವು ಆದೇಶದ ಪ್ರತಿ ನೋಡಿದ್ರೆ ಈ ಇದು ಒಂದೇ ಕಾಪಿ ಅವ್ರ ಹತ್ರ ಒರಿಜಿನಲ್ ಬಿಟ್ರೆ ಬಾಕಿ ಎಲ್ಲಾ ಕಾಪಿ ಡೂಪ್ಲಿಕೇಟ್ ಜೆರಾಕ್ಸ್ ಕಾಪಿ, ಇದು ಒರಿಜಿನಲ್ ಕಾಪಿ ಇಲ್ಲ. ಆದ್ರೆ ಇಲ್ಲಿ ಅರ್ಜಿದಾರರ ಆದೇಶದ ಪ್ರತಿಯನ್ನು ಅರ್ಜಿದಾರರಿಗೆ ಮಾಹಿತಿಗಾಗಿ ನೀಡಿದೆ. ಈ ಪ್ರತಿ ಯಾರ ಹತ್ರ ಇರುತ್ತೆ? ಫಲಾನುಭವಿ ಹತ್ರ ಇರುತ್ತೆ. ಇದು ಕಚೇರಿ ಪ್ರತಿ ಅಲ್ಲ. ಕಚೇರಿ ಪ್ರತಿ.